ನಮ್ಮ ಗೆಳೆಯ ಗ್ರೂಪಲ್ಲಿ ಇವರು one of the major cook ಆದ್ರೆ, ಇನ್ನೊಬ್ರು ಇದ್ದಾರೆ ಕ್ಯಾಮ್ರಾ ಹಿಂದೆ ಇದ್ದಾರೆ, ಅವರೊಬ್ರು.
ದಯವಿಟ್ಟು ಸರ್ ಅವ್ರು ಬಂದು ನೀವು ಟೇಸ್ಟ್ ಮಾಡ್ಬೇಕು ಸರ್.
ಇವರಿಬ್ರು ಸೇರ್ಕೊಂಡು ಎಸ್, ಈಗ ಅವ್ರು ಬಂದು ಟೇಸ್ಟ್ ಮಾಡ್ತಾರೆ.
ಈಗ ನೀವು ಬರ್ಬೇಕು, ನೀವು ರಿಸಲ್ಟ್ ಹೇಳ್ಬೇಕಂತ ನಾವು.
ಕಳಿಸ್ತೀನಿ, ಇಟ್ಕೊಳ್ಳಿ.
ಹಾ,
ಬನ್ನಿ. ನಮ್ಮ ಅರುಣ್ ಮಾಯ್ಕರ್ ಅವರು ಮಾಡಿರುವ super bath, bachelors bath, Bombay bath is ready.
ನೀವು ಟೇಸ್ಟ್ ಮಾಡ್ಬೇಕು ಮೇಡಮ್, ಹೇಳ್ಬೇಕು ನೀವೇ.
ಖಂಡಿತವಾಗ್ಲೂ ಇದನ್ನ ಈಗ ಟೇಸ್ಟ್ ಮಾಡ್ತೀನಿ. ಬಿಸಿ ಬಿಸಿ ಇದೆ, ಸೂಪರ್, ತುಂಬಾ ಚೆನ್ನಾಗಿ ಬಂದಿದೆ.
Thank you.
ಇವ್ರದ್ದು ಫಸ್ಟ್ ಪ್ಲೇ ಬ್ಯಾಕ್ ಸಿಂಗಿಂಗ್ ಹಾಡು.
ತಿನ್ಬೇಡಕ್ಕಮ್ಮಿ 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 ನೀನೆಲ್ಲ ಗೆಳೆಯ, ತಿನ್ಬೇಡಕ್ಕಮ್ಮಿ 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 ನೀ ನನ್ನ ತಲೆಯ. ಸಪ್ಪೀರಿಗೆ ಸೊಪ್ಪು ತಕ್ಕಂಡ್ ಉಪ್ಪು ಖಾರ ಹೋಳಿ ಬಿಟ್ಕಂಡ್ ಕಪ್ಪೂರಾಗಿ ಮುದ್ದೆ ತಿನ್ನೋದು ಒಳ್ಳೇದು ಕಮ್ಮಿ. ಅಪ್ಪಿ ತಪ್ಪಿ ಯಾಟೆ ಕೋಳಿ ಕೊಗ್ಬಿಟ್ಕೊಂಡು ಓಡಾಡ್ತಿದ್ರೆ ಹಿಡ್ಕೊಂಡ್ ಕುಯ್ಕೊಂಡ್ ಹೆಸ್ರು ಮಾಡ್ಕೊಂಡ್ ಸೊರ್ದು ನೋಡಮ್ಮಿ.
ಸೂಪರ್. ಅದು ನನ್ನ ವಾಯ್ಸು, ಇದು ಇವ್ರ ವಾಯ್ಸು. ಸೊ ಇದು ಲೂಸಿಯಾ ಚಿತ್ರದ ಹಾಡು. Thanks to Pavan Kumar sir and ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೂ thanks.
S,
Next ಇವಾಗ ಏನ್ ಮಾಡೋಣ?
ಈಗ ನನಗೆ ಬೇಕಾಗಿರೋ ಐಟಮ್ ಎಲ್ಲ ಆಲ್ಮೋಸ್ಟ್ ಕೊಟ್ಬಿಟ್ಟಿದ್ದೀರಾ, ಇನ್ಯಾಕೆ ವೇಟ್ ಮಾಡದ?
ಓಕೆ, ಎಸ್, ಶುರು ಮಾಡೋಣವಾ?
ನನಗೆ ಶುರು ಮಾಡೋಣ. ನಂಗೊಂದು ಪಾತ್ರೆ ಮತ್ತು ಒಲೆಯನ್ನ ಕೊಟ್ರೆ ಶುರು ಮಾಡೋಣ.
ಪಾತ್ರೆ. ಓಕೆ, ಎಸ್.
ಬನ್ನಿ ಸ್ನೇಹಿತರೆ, ಈ ಬಾಂಬೆ ಬಾತ್ ಅಂತ ಏನಕ್ಕೆ ಕೇಳ್ತಾ ಇದೀವಿ ಅಂತ ಹೇಳಿದ್ರೆ, ಏನ್ ಅವೈಲಬಿಲಿಟಿ ಇದೆ ಅದನ್ನ ಹಾಕಿ ಮಾಡುವಂಥದ್ದು. ರಾತ್ರಿ ಎಷ್ಟೊತ್ತಿಗೂ ಬಂದಿರ್ತೀವಿ ಡ್ಯೂಟಿ ಮುಗಿಸ್ಕೊಂಡು, ಆ ಟೈಮಲ್ಲಿ ಏನ್ ಅವೈಲಬಿಲಿಟಿ ಇದೆ ಅದನ್ನ ಹಾಕಿ ಕ್ವಿಕ್ ಆಗಿ ಮಾಡುವಂಥದ್ದೇ ಬಾಂಬೆ ಬಾತ್.
ಹಾ, ಓಕೆ. ಮನೇಲಿ ಈಗ ಏನೋ ಇರುತ್ತೆ, ಒಂದಿರುತ್ತೆ ಒಂದಿರಲ್ಲ.
ಈರುಳ್ಳಿ ಇರುತ್ತೆ, ಟೊಮ್ಯಾಟೊ ಒಂದಿರುತ್ತೆ, ಒಂದಿರಲ್ಲ.
ಸೊ ಏನಿದೆ ಅದು ಹಾಕಿ ಮಾಡಿದ್ರೆ ಅದೇ ಬಾಂಬೆ ಬಾತ್.
ರೈಸ್ ಅಂತೂ ಇದ್ದೇ ಇರುತ್ತೆ, ಈರುಳ್ಳಿ ಅಂತ ಇದ್ದೇ ಇರುತ್ತೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂತ ಇದ್ದೇ ಇರುತ್ತೆ, ಸಣ್ಣ ಪುಟ್ಟ ತರಕಾರಿ ಅಂತ ಇದ್ದೇ ಇರುತ್ತೆ.
ಓಕೆ.
ಅದನ್ನ ಹಾಕಿ ನಾವು ಇವಾಗ ಬಾಂಬೆ ಬಾತ್ ಮಾಡ್ತೀವಿ.
ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ವಿಶೇಷವಾದ ಎಪಿಸೋಡ್ನಲ್ಲಿದ್ದೀನಿ. ಅಂದರೆ ಇವತ್ತು ನನ್ನ ಜೊತೆಗೆ ಒಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವ್ರು ಯಾರು ಅಂದರೆ ನಮ್ಮ ಆತ್ಮೀಯರು, ನಮ್ಮ ಗೆಳೆಯರಾದಂತಹ ಅರುಣ್ ಮಾಯ್ಕಾರ್ ಅವರು. ಇವ್ರ ಬಗ್ಗೆ ಹೇಳಕ್ಕೆ ಸಾಕಷ್ಟು ವಿಷಯಗಳಿವೆ. ಬನ್ನಿ, ಫಸ್ಟ್ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಹೇಳಿ. ಹಲೋ, ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ನಮಸ್ತೆ, ಗುಡ್ ಮೇಡಮ್, ಚೆನ್ನಾಗಿದ್ದೀನಿ.
ನಿಮ್ ಬಗ್ಗೆ ನಾನು ಎಲ್ಲಿಂದ ಶುರು ಮಾಡ್ಲಿ ಹೇಳಿ?
ಇಲ್ಲ ಮೇಡಮ್,
ಇವ್ರು ಬಂದು ಚಲನಚಿತ್ರ ಗಾಯಕರು, ಸಾಕಷ್ಟು ಸಿನಿಮಾಗಳಲ್ಲಿ ಹಿನ್ನೆಲೆ ಗಾಯಕರಾಗಿ ಆಡಿದ್ದಾರೆ. ಜೊತೆಗೆ ಝೀ ಅಲ್ಲಿ ಬರುವಂತಹ ಸರಿಗಮಪದಲ್ಲಿ jury, one of the jury member ಅಂತಲೂ ಹೇಳ್ಬೋದು ಇವರು. ಅಷ್ಟೇ ಅಲ್ಲದೆ ಸಾಕಷ್ಟು ನಾಟಕಗಳಲ್ಲಿ, ಜೊತೆಗೆ ಜನಪದ ಗೀತೆ ಹಾಡೋದ್ರಲ್ಲಿ, ರಂಗಗೀತೆಗಳು ಹಾಡೋದ್ರಲ್ಲಿ, ನೃತ್ಯ ಮಾಡೋದ್ರಲ್ಲಿ ಎಲ್ಲದರಲ್ಲೂ ಇದ್ದಾರೆ. ಅದ್ರ ಜೊತೆಗೆ ಇವ್ರ ಪ್ರೊಫೆಷನ್ ಬಂದು ಇವರು ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ತುಂಬಾ thank you madam, ತುಂಬಾ ಸವಿಸ್ತರವಾಗಿ ನನ್ನ ಪರಿಚಯ ಮಾಡಿಕೊಟ್ಟಿದ್ದೀರಾ ನಿಮ್ಮ ವೀಕ್ಷಕರಿಗೆ.
ಇದಷ್ಟೇ ಅಲ್ಲದೆ ಸಾಕಷ್ಟು ಸಿನಿಮಾಗಳಲ್ಲಿ ನಟನೆ ಕೂಡ ಮಾಡಿದ್ದಾರೆ. ಸೊ ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ಕೇಳೋಣ ಅವ್ರನ್ನೇ, ಏನೇನಿದೆ ಅವ್ರದ್ದು ಎಕ್ಸ್ಪೀರಿಯನ್ಸ್, ಅವ್ರು ಬೆಳೆದು ಬಂದ ದಾರಿ ಎಲ್ಲನೂ ಅವ್ರನ್ನೇ ಕೇಳ್ತಾ ಹೋಗೋಣ. ಸೊ ಇವ್ರು ಇವತ್ತು ಇಷ್ಟೆಲ್ಲ ಟ್ಯಾಲೆಂಟ್ ಇರೋರು ಇಲ್ಲೇನು ಕೆಲಸ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಇವ್ರಿಗೆ ಇನ್ನೊಂದು ಮೇಜರ್ ಟ್ಯಾಲೆಂಟ್ ಇದೆ. ಏನಪ್ಪಾ ಅಂದರೆ ಇವ್ರು ಒಳ್ಳೆ ಕುಕ್ಕು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಇವರ ಕೈಯಲ್ಲಿ ನಾನು ಸಾಕಷ್ಟು ಸಲ ಅಡುಗೆ ಎಲ್ಲ ಮಾಡಿದ್ದಾರೆ, ಅದನ್ನ ನಾನು ತಿಂದಿದ್ದೀನಿ, ರುಚಿನೂ ನೋಡಿದ್ದೀನಿ. ಸೊ ಇವತ್ತು ಇವ್ರು ಏನು ಮಾಡ್ತಿದ್ದಾರೆ ಅಂತ ಇವ್ರನ್ನೇ ಕೇಳೋಣ. ಏನು ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ನಾನು ನಿಮ್ಮ ವೀಕ್ಷಕರಿಗೋಸ್ಕರ ಬಾಂಬೆ ಬಾತ್ ಮಾಡ್ತಾ ಇದ್ದೀನಿ.
ಬಾಂಬೆ ಬಾತಾ? ಏನು ಬಾಂಬೆ ಬಾತ್ ಅಂದ್ರೆ?
ಬ್ಯಾಚುಲರ್ಸ್ಗೆ ತುಂಬಾ ಇಷ್ಟ ಆಗುವಂತ ಎಲ್ಲವನ್ನ ಹಾಕಿ ಕ್ವಿಕ್ ಆಗಿ ಮಾಡುವಂತ ಒಂದು ಬಾತನ್ನ ಬ್ಯಾಚುಲರ್ ಬಾಂಬೆ ಬಾತ್ ಅಂತ ಹೇಳ್ತೀವಿ.
ಓಕೆ, ಗಂಡ್ ಮಕ್ಳಿಗೆ ಯೂಸ್ ಆಗುತ್ತೆ ಇದು. ಸೊ ಇಷ್ಟ ದಿನ ಹೆಣ್ಮಕ್ಳಿಗೆಲ್ಲ, ಗಂಡ್ ಮಕ್ಳು ಇದನ್ನ ನೋಡ್ಕೊಂಡು ಈಸಿಯಾಗಿ ಕ್ವಿಕ್ ಆಗಿ ಮಾಡ್ಬೋದು. ಸರಿ, ಅದಕ್ಕೆ ಏನೇನ್ ಬೇಕು ಮಾಡೋಣವಾ? ಶುರು ಮಾಡೋಣವಾ?
ಏನ್ ಅವೈಲಬಿಲಿಟಿ ಇದೆ ಅದ್ರ ಬೇಸ್ ಪ್ರಕಾರ ಮಾಡ್ತೀವಿ. ಇದೇ ಇರ್ಬೇಕು ಅದೇ ಇರ್ಬೇಕಂತ ಏನಿಲ್ಲ.
ಏನ್ ಕೊಟ್ರು ಮಾಡ್ತೀರಾ?
ಏನ್ ಕೊಟ್ರು ಹಾಕಿ ಮಾಡುವಂಥದ್ದೇ ಬಾಂಬೆ ಬಾತ್.
ಓಕೆ, ಈರುಳ್ಳಿ ಟೊಮೆಟೊ ಸಾಕಾ?
ಎಸ್
ಬೇಡ, ನಾನು ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ, ವೆಜಿಟೇಬಲ್ಸ್ನ ಕೊಡ್ತೀನಿ. ಅದನ್ನ ಯೂಸ್ ಮಾಡಿಕೊಂಡು ಒಳ್ಳೆ ರುಚಿಯಾಗಿ ಬಾಂಬೆ ಬಾತು ರೆಡಿ ಮಾಡೋಣವಾ?
yes yes.
S.
ಬನ್ನಿ ಮೇಡಮ್ ಅವರು ಇಷ್ಟು ತರಕಾರಿ ಕೊಟ್ಟಿದ್ದಾರೆ, ನಮ್ಗೆ ಇರೋದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ. ಇದನ್ನೆಲ್ಲ ಹಚ್ಕೋಣ, ವಿತ್ ಇನ್ 5 minutes ಅಲ್ಲಿ ಇದು ರೆಡಿ ಆಗ್ಬೇಕು. ಹಚ್ಚೋಣ.
ನೀವು ತಾಳ ಹಾಕ್ತಾ ಇದ್ದೀರಾ, ಇದಕ್ಕೊಂದು ರಾಗ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
<laughs> ಖಂಡಿತ ಖಂಡಿತ ಮೇಡಮ್. ಆಯ್ತು, ಈಗ ಬೀನ್ಸ್ ಇದೆ, ಬೀನ್ಸ್ ಕಟ್ ಮಾಡ್ಕೊಬೋಣ. ಹಿಂಗೆ ನಾವು ಎಲ್ಲ ಒಂದೊಂದನ್ನೇ ಕಟ್ ಮಾಡಲ್ಲ, ಎಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ.
ಸೊ ನೀವು ತುಂಬಾ ಕ್ವಿಕ್ ಆಗಿ ಎಲ್ಲ ಮಾಡ್ತಾ ಇದ್ದೀರಾ, ಪರವಾಗಿಲ್ಲ.
ಅದೇ ನಮ್ಗೆ ಟೈಮ್ ಇರ್ತಿರ್ಲಿಲ್ಲ, ಯಾಕಂದ್ರೆ ಲೇಟಾಗಿ ಬಂದಿರ್ತೀವಿ ಡ್ಯೂಟಿಯಿಂದ, ಒಂದು 10 o'clock ಆಗಿರುತ್ತೆ. ಸೊ 10 ಅರ್ಧ ಗಂಟೆಲಿ ಅಡುಗೆ ಆಗಬೇಕು, ಇಲ್ಲ ಮ್ಯಾಕ್ಸಿಮಮ್ 20 minutes ನಮ್ಗೆ ಬಾತ್ ರೆಡಿ ಇರಬೇಕು. ಸೊ ಅದಕ್ಕೊಂದು ಸಣ್ಣ ಪ್ರಿಪ್ರೇಷನ್ಗೆ ಈ ಥರ ಮಾಡಬೇಕಾಗುತ್ತೆ.
ನಾನು ಒಂದೊಂದೇ ಬೀನ್ಸ್ ಹೆಚ್ಕೊಂಡು, ಒಂದೊಂದೇ ಕ್ಯಾರೆಟ್ ಹೆಚ್ಕೊಂಡು ಒಂದು ಗಂಟೆ.
ಅಲ್ಲ, ಒಂದೊಂದಲ್ಲ ಅಟ್ಲೀಸ್ಟ್ 2-3 ಮಾಡ್ತಿರ್ತಾರೆ. ಸೊ ನೋಡಿದ್ರಲ್ಲ ನಿಮಗೆ ಎಷ್ಟು ಈಸಿ ಆಯ್ತು ಅಂತ ಇದು. ಈಗ
ಹೌದು, ಇಷ್ಟು ಕ್ವಿಕ್ಕಾಗಿ ನಾನು ಖಂಡಿತ ಯಾವತ್ತೂ ಹೆಚ್ಚಿಲ್ಲ.
ನೆಕ್ಸ್ಟು ಆಲೂಗೆಡ್ಡೆ ಇದೆ, ತುಂಬ ಚೆನ್ನಾಗಿ ಪೀಲ್ ಮಾಡ್ಬಿಡಿ. ನಾವು ಪೀಲೆಲ್ಲ ಮಾಡಲ್ಲ, ಹಾಗೇನೆ ಹಾಕ್ಬಿಡ್ತೀವಿ.
ಓಕೆ,
So this is how we ನಾವು ಅಡುಗೆ
ನೀವು ತುಂಬಾ ಎಕ್ಸ್ಪರ್ಟ್ ಅಂತ ಇದ್ರಲ್ಲೇ ಗೊತ್ತಾಗ್ತಾ ಇದೆ ಬಿಡಿ. ನೀವು ಆನಿಯನ್ ಹೆಚ್ಚೋದ್ರಲ್ಲಿ, ಬೀನ್ಸ್ ಹೆಚ್ಚೋದ್ರಲ್ಲಿ ಇದ್ರಲ್ಲೇ ಗೊತ್ತಾಗ್ತಾ ಇದೆ ನೀವು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ.
ಸೊ ಇದಾಯ್ತು.
ಇಲ್ಲ ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನೋ ಥರ ಏನ್ ಡಿಮ್ಯಾಂಡಿಂಗ್ಸ್ ಇಲ್ಲ, ಏನಿರುತ್ತೆ ಅದ್ರಲ್ಲಿ ಮಾಡೋದು.
ಹಚ್ಚೋದು ಕೂಡ ಅಷ್ಟೇ, ನಮ್ಗೆ ಈ ಥರನೇ ಹಚ್ಬೇಕು, ಇದೇ ಅಳತೆಲಿ ಹಚ್ಬೇಕಂತಿಲ್ಲ. ನಾವು
ಫಟಾಫಟ್ ಅಂತ ಎಲ್ಲ ಹಚ್ಚಿ. ಸೊ ಈಗ ಏನ್ ಮಾಡೋಣ, ಒಗ್ಗರಣೆ ಮಾಡೋಣವಾ?
ಒಗ್ಗರಣೆ ಮಾಡೋಣ.
ಟೊಮೆಟೊ ಲಾಸ್ಟಲ್ಲಿ ತಾನೆ?
ಟೊಮೆಟೊನು ಲಾಸ್ಟಲ್ಲಿ ಇದು ಒಂದು ಸಣ್ಣದಿದೆ, 2 ಮೆಣಸಿಗೆ ಹಾಕ್ತಾ ಇದ್ದೀನಿ. ಖಾರ ಬೇಕೆ, ನಾವು ಯೂಶಲಿ ಬ್ಯಾಚುಲರ್ಸ್ಗೆಲ್ಲ ಗ್ಯಾಸ್ಟ್ರಿಕ್ ಇಶ್ಯೂ ಬೇಡ ಅಂತೇಳಿ ಸಣ್ಣದಾಗಿ 2 ಹಾಕ್ತೀವಿ. ನಾವು ಫಸ್ಟು ಪೂರ್ಣಚಂದ್ರ ತೇಜಸ್ವಿಯವರ ಲೂಸಿಯಾ ಚಿತ್ರದಿಂದಲೇ ನಾನು ಸಿನಿಮಾದಲ್ಲಿ ಹಾಡೋಕ್ಕೆ ಶುರು ಮಾಡಿದ್ದು. ಬಹುಶಃ ಒಳ್ಳೆ ಗಾಯಕರಾಗಿ ನಾನು ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ.
ಹಿನ್ನೆಲೆ ಗಾಯಕರಾಗಿ ಮೊದಲನೇ ಬಾರಿಗೆ
ಮೊದಲನೇ ಅವಕಾಶ ತುಂಬ ಚೆನ್ನಾಗಿ ನನಗೆ ಕೊಟ್ಟು ಆಸ್ ಜನಪದ ಗಾಯಕರಿಗೆ ತುಂಬ ಒಳ್ಳೆಯ ಆದಂಥ, ಈಗಲೂ ಕೂಡ ಎಲ್ಲ ಟೈಮಲ್ಲೂ ಕೂಡ ಅವರು ಪ್ರಿಫರ್ ಮಾಡೋದೇ ನನ್ನನ್ನು, ಹಂಗಾಗಿ ಭಾಳ ಖುಷಿ ಆಗುತ್ತೆ.
ಬಟ್ ಅದ್ರಲ್ಲೂ ಅದು ಜನಪದ ಗೀತೆನೇನಾ ನೀವು ಹಾಡಿರೋದು?
ಅದು ಜನಪದ ಗೀತೆ ಅಲ್ಲ, ಅದು ಕಂಪೋಸ್ ಹಾಡು ಆ್ಯಕ್ಚುಲಿ, ಬಟ್ ಅದರ ಧಾಟಿ ಮಾತ್ರ ಜನಪದ ಗೀತೆಯಲ್ಲಿದೆ ಅದು.
ಸೊ ಒಂದೆರಡು ಸಾಲ ಹೇಳ್ಬೋದಾ?
ಖಂಡಿತ ಅದ ಹಾಡನ್ನ ಹಾಡ್ತೀನಿ.
ಓಕೆ,
ತಿನ್ಬೇಡಕ್ಕಮ್ಮಿ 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 ನೀನೆಲ್ಲ ಗೆಳೆಯ, ತಿನ್ಬೇಡಕ್ಕಮ್ಮಿ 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 ನೀ ನನ್ನ ತಲೆಯ, ಸಪ್ಪೀರಿಗೆ ಸೊಪ್ಪು ತಕ್ಕಂಡ್ ಉಪ್ಪು ಖಾರ ಹೋಳಿ ಬಿಟ್ಕಂಡ್ ಕಪ್ಪೂರಾಗಿ ಮುದ್ದೆ ತಿನ್ನೋದು ಒಳ್ಳೇದು ಕಮ್ಮಿ, ಅಪ್ಪಿ ತಪ್ಪಿ ಯಾಟೆ ಕೋಳಿ ಕೊಗ್ಬಿಟ್ಕೊಂಡು ಓಡಾಡ್ತಿದ್ರೆ ಎಡ್ಕಂಡ್ ಕುಯ್ಕಂಡ್ ಹೆಸ್ರು ಮಾಡ್ಕೊಂಡ್ ಸೊರ್ದು ನೋಡಮ್ಮಿ.
ಸೂಪರ್. ಅದು ನನ್ನ ವಾಯ್ಸು, ಇದು ಇವ್ರ ವಾಯ್ಸು. ಸೊ ಇದು ಲೂಸಿಯಾ ಚಿತ್ರದ ಹಾಡು. Thanks to Pavan Kumar sir and ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೂ thanks.
Yes,
ಅವ್ರನ್ನ ಲಾಸ್ಟಲ್ಲಿ ಕರೆಯೋಣ.
thank you. Simple bath ಮಾಡೋಣ ಅಂದ್ರೆ ಮೇಡಮ್ ಅವ್ರು ಇಷ್ಟೆಲ್ಲ ಐಟಮ್ ಕೊಟ್ಬಿಟ್ಟಿದ್ದಾರೆ. ಸೂಪರ್ ಬಾತೆ ಮಾಡೋಣ ಬನ್ನಿ.
ಓಕೆ, ನಾನು ಕೊಟ್ಟಿರೋ ಐಟಮಿಂದ ತಗೊಳ್ಳಿ. ಫಸ್ಟ್ ಎಣ್ಣೆ ಹಾಕಿ.
ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ, ಸ್ವಲ್ಪನೇ ಅವೈಲಬಿಲಿಟಿ ನೋಡ್ಕೊಂಡು ಹಾಕೋತೀವಿ.
ಓಕೆ.
ಓಕೆ, ಈಗ ಬಾತೆಲ್ಲ ಹಾಕೋಣ ಬನ್ನಿ.
ಓಕೆ.
ಸ್ವಲ್ಪ ಕಲ್ಲು ಹೂವು, ಒಂದು ಸ್ಟಾರು, ಏಲಕ್ಕಿ ಒಂದೆರಡು, ಲವಂಗ ಎರಡು, ಸ್ವಲ್ಪ ಸೋಂಪು,
ಓಕೆ. ಓಕೆ. ಓಕೆ.
ಸ್ವಲ್ಪ ಕಸೂರಿ ಮೇಥಿ. ಸೊ ಈಗ ಇದೊಂಚೂರು ಬಾಡ್ಸೋಣ, ಸ್ವಲ್ಪ ಅಷ್ಟೇ, ಏನು ರಿಕ್ವೈರ್ಡ್ ಇಲ್ಲ. 2 ಹಸಿಮೆಣ್ಸಿಕಾಯಿ ಹಾಕ್ತಾ ಇದ್ದೀನಿ, 2 ಈರುಳ್ಳಿ ಗೆಡ್ಡೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಓಕೆ, ಸೊ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಬ್ರೌನಿಶ್ ಬಂದ್ರೆ ಓಕೆ. ಇವಾಗ ನಾವು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಓಕೆ.
ಸ್ವಲ್ಪ ಇದನ್ನೊಂಚೂರು ಇದಾದ್ಮೇಲೆ ಸೊ ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಪುದೀನ ಸೊಪ್ಪು ಕೊಟ್ಟಿದ್ದಾರೆ. ಬಟಾಣಿ ಹಾಕ್ತಾ ಇದ್ದೀನಿ. ಈ ಸಮಯದಲ್ಲಿ ಈಗ ನಾವು ಮಸಾಲೆಗಳನ್ನ ಹಾಕೋಣ. ಸೊ ಇದು ಒಂದು ಲೆವೆಲ್ ಬಂದಿದೆ ಈಗ.
ಹಾಫ್ ಕೆಜಿ ರೈಸಿಗೆ ಇವರು ಇಷ್ಟು ತರಕಾರಿಗಳೆಲ್ಲ ಹಾಕಿ ಮಾಡ್ತಾ ಇದ್ದಾರೆ. ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀವಿ. ಈಗ ಇದಕ್ಕೆ ಧನಿಯಾ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಸೊ 2 ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ
2 ಸ್ಪೂನಷ್ಟು chilli powder,
chilli powder,
garam masala powder. ಸ್ವಲ್ಪ ಅದು ಸೆಟ್ಲಾಗಿ
ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಎಲ್ಲ ಸ್ಪೈಸಸ್ ಮಸಾಲಾದು. ಸೊ ವೆಜಿಟೇಬಲ್ಸ್ ಯಾವಾಗ ಹಾಕೋದು?
ಈಗ ಈ ಹಂತದಲ್ಲಿ ನಾವು ಹೌದು, ಇದು ಮಸಾಲ ರೆಡಿ ಆಗ್ಬಿಟ್ರೆ ಹಾಕಿ.
ಈಗ ವೆಜಿಟೇಬಲ್ಸ್. ಓಕೆ, ಸೊ ಏನೇನು ತರಕಾರಿ ಇತ್ತು ಮನೇಲಿ ಅದೆಲ್ಲಾನು ಹಾಕಿ ಘಮ ಘಮ ಅಂತ ಬಾತು ರೆಡಿ ಆಗ್ತಾ ಇದೆ. ಇಲ್ಲಿ ನಾನು 2 ಗ್ಲಾಸ್ ರೈಸಿಗೆ 4 ಗ್ಲಾಸ್ನಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನಾನು ಬಿಸಿ ನೀರನ್ನ ಕಾಯಿಸಿಟ್ಕೊಂಡಿದ್ದೆ, ಅದನ್ನೇ ಕೊಟ್ಟಿದ್ದೀನಿ ಇವರಿಗೆ ಬಿಸಿ ನೀರು. ಓಕೆ, ಸೊ ಬೇಗ ಕ್ವಿಕ್ಕಾಗಿ ಆಗಲಿ ಅಂತ ಅಷ್ಟೇ.
ಏನಾದರೂ ಸ್ಮೆಲ್ ಬರ್ತಾ ಇದೆ ಮೇಡಮ್?
ಒಳ್ಳೆ ಘಮ ಅನ್ನೋ ಪರಿಮಳ ಬರ್ತಾ ಇದೆ ಹಾಕಿರೋ ಸ್ಪೈಸಸ್ಗೆ. ಹಂಗೆ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ.
<laughs>
ಸೊ ಆ ರೈಸ್ ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಹಾಫ್ ಅನ್ ಅವರ್ ರೈಸ್ನ ನೆನೆಸಿದ್ರೆ ಸಾಕು. ಸೊ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ನೀರು ಕುದಿಬೇಕು, ಕುದ್ಮೇಲೆ ಇದನ್ನು ಹಾಕೋಣ.
ಓಕೆ.
ಸೊ ಇನ್ನೊಂದು ಹೇಳೋದು ಮರ್ತೆ, ಈಗಷ್ಟೇ ಇತ್ತೀಚೆಗಷ್ಟೇ ನಿಮ್ದು ಒಂದು ಒಳ್ಳೆ ಹಾಡು ನಾನು ಕೇಳಿದೆ.
ಹಾ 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 ಹಾ
ಕೇಳೋದಲ್ಲ, ಅದ್ರಲ್ಲಿ ನಾನು ಇದ್ದೀನಿ.
<laughs> ಯಾಕಂದ್ರೆ ಆ ಹಾಡ್ ನಾವು ಶೂಟ್ ಮಾಡ್ಬೇಕಾದ್ರೆ ಆ ಹಾಡು ಅದನ್ನ ಮುಂದೆ ಹೇಳ್ತೇನೆ.
ಎಸ್, ಆ ಹಾಡಲ್ಲಿ ನಾನು ಇದ್ದೀನಿ. ತುಂಬಾ ಅದ್ಭುತವಾಗಿದೆ ಆ ಹಾಡು. ಈಗ ಲೈವ್ ಆಗಿ ಇವ್ರ ಹತ್ರನೇ ಕೇಳೋಣ.
ಸೊ ಆ ಹಾಡ್ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ ನೀವ್ ಹೇಳ್ತಾ ಇರೋದ್ರಿಂದ ಅದು ಅಣ್ಣ ಮಾದೆ ಅಂತ ಒಂದು ಜನಪದ ಆಲ್ಬಮ್ ಮಾಡಿದ್ವಿ ನಾವು. ನಾವು ಗೆಳೆಯರೆಲ್ಲ ಒಟ್ಟಾಗಿ ಸೇರಿ ಮಾಡಿದ್ವಿ. ಶೇಖರ್ ಅಂತ DOP ಮಾಡಿದ್ದಾರೆ, ಪೂರ್ಣಚಂದ್ರ ಮ್ಯೂಸಿಕ್ ಮಾಡಿದ್ದಾರೆ, ನಾನು ಕೂಡ ಹಾಡಿದ್ದೀನಿ, ಅದ್ರಲ್ಲಿ ನಾನೇ ಹಾಡಿದ್ದೀನಿ.
ಓಕೆ,
ಸೊ ಇದೆಲ್ಲ ಒಂದು ತುಂಬಾ ಒಳ್ಳೆ ಹಾಡನ್ನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಮೇಡಮ್.
ತುಂಬಾ ಒಳ್ಳೆ ಹಾಡು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅದ್ರದ್ದು ನನ್ಗಂತೂ. ಸೊ ಅದ್ರ ಬಗ್ಗೆ ಒಂದೆರಡು ಸಾಲುಗಳು ಹೇಳ್ತೀರಾ?
ಇಲ್ಲ, ಖಂಡಿತ ಖಂಡಿತ ಮೇಡಮ್. ನಮ್ಗೆ ಇಷ್ಟವಾದಂಥ ದೇವರು ಜನಪದ ಇದೆಲ್ಲ ಅಂತ ಬಂದ್ರೆ ಮಂಟೇಸ್ವಾಮಿ ಅವರು, ಮಹದೇಶ್ವರ ಅವರು. ಸೊ ಹಾಗಾಗಿ ಆ ಹಾಡನ್ನ ನಂಗೆ ಹಾಡ್ಲಿಕ್ಕೆ ತುಂಬಾ ಇಷ್ಟ ಇದೆ. ನಾನು ಮಲೆ, ಜೇನು ಮಲೆ, ಗುಂಜು ಮಲೆ, ಗುಲಗಂಜಿ ಮಲೆ, 77 ಮಲೆ ತಪ್ಪಿನ ನಾಟಕ ಮಾಡಿದ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೊಂದ್ಸಲಿ ಉಗೇಂದ್ರಪ್ಪ.
ಗೆ ಗೆ
ಏ ಅಣ್ಣ ಮಾದಯ್ಯ ಕೀಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮದ್ನ ಕಣಿಯಾದೋ ಬನ್ನಿ ಮಾದಯ್ಯ. ಅಣ್ಣ ಮಾದಯ್ಯ ಕೀಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮದ್ನ ಕಣಿಯಾದೋ ಬನ್ನಿ ಮಾದಯ್ಯ. ಹಾಲಂಬಾಡಿಯಿಂದ ಬಂದ ಹಾಲು ಮಜ್ಜಣ, ಜೇನು ಮಾಲೆಗಿಂದ ಬಂದ ಜೇನು ಮಜ್ಜಣ. ಆಲಂಬಾಡಿಯಿಂದ ಬಂದ ಹಾಲು ಮಜ್ಜಣ, ಜೇನು ಮಾಲೆಯಿಂದ ಬಂದ ಜೇನು ಮಜ್ಜಣ. ಎಣ್ಣಂದೂರಿನಿಂದ ಬಂದ ಎಣ್ಣಿರ್ ಮಜ್ಜಣ, ನಿಮ್ಗೆ ಸರ್ಗೂರಿನಿಂದ ಬಂದ ಎಣ್ಣೆ ಮಜ್ಜಣ. ಅಣ್ಣ ಮಾದಯ್ಯ ಕೀಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ನ ಕಣಿಯದು ಬನ್ನಿ ಮಾದಯ್ಯ. ಅಣ್ಣ ಮಾದಯ್ಯ ಕೀಡು ಗಣ್ಣ ಮಾದಯ್ಯ, ನಿಮ್ಮ ಎಣ್ಣೆ ಮಜ್ನ ಕಣಿಯಾದೋ ಬನ್ನಿ ಮಾದಯ್ಯ.
ಸೂಪರ್. ಸೊ ರೈಸ್ ಹಾಕೋಣ, ಕುದೀತಾ ಇದೆ,
ಹಾ, ಕುದೀತಾ ಇದೆ. ಸೊ ನಾವು ಒಂದ್ ನಿಮಿಷ ಹಾಕ್ಬಿಡಿ ಮೇಡಮ್.
ಹಾಕ್ಲಾ?
ಚೆಕ್ ಮಾಡಿ ಈಗ್ಲೇನಾದ್ರೂ ನಾವು ಮಾಡಿಫೈ ಮಾಡೋದಿದ್ರೆ ಈಗ್ಲೇ ಮಾಡ್ಬೋದು.
ಓಕೆ, ನಮ್ಗೆ ಉಪ್ಪು ಕಡಿಮೆ ಅಂದ್ರೆ ಉಪ್ಪು ಹಾಕೋಬಹುದು, ಖಾರ ಕಡಿಮೆ ಅಂದ್ರೆ ಖಾರ ಹಾಕು.
ಎಸ್, ಅದಕ್ಕೊಬ್ಬ ಕ್ವಾಲಿಟಿ ಟೆಸ್ಟ್ ಅಂತ ಹೇಳ್ತೀವಿ.
ಓಕೆ ಓಕೆ ಓಕೆ, ಕ್ವಾಲಿಟಿ.
ಸೊ ಇಲ್ಲಿ ಕ್ವಾಲಿಟಿ ಟೆಸ್ಟ್ ಆಗುತ್ತೆ. ಸೊ ಅದನ್ನ ನಾವು ಮಾಡೋಣ.
ಓಕೆ,
ಇಷ್ಟೇ ನೋಡ, ಹಾಕ ತಳ. ಆಹಾ, ಪರ್ಫೆಕ್ಟ್ ಆಗಿದೆ. ಇನ್ ಕೇಸ್ ಏನಾದ್ರೂ ನಿಮ್ಗೆ
ಸಾಲ್ಟ್ ಬೇಕಾ? ಏನಿಲ್ಲ.
ಕರೆಕ್ಟ್ ಇದೆ, ಆಗ್ಲೇ ಆಲ್ಮೋಸ್ಟ್ ಆಗೋಗಿದೆ. ಜಸ್ಟ್ ಒಂದು ವಿಶಿಲ್ಗೆನೆ this is done. Super ಬಾತೆ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗಿದೆ. ನೋಡೋಣ, ನೋಡಕ್ ಚೆನ್ನಾಗಿ ಕಾಣಿಸ್ತಾ ಇದೆ.
ಈಗ ಸರಿ ಕ್ಲೋಸ್ ಮಾಡ್ಬೇಕಾ?
ಕ್ಲೋಸ್ ಮಾಡ್ಬೋಣ ಇವಾಗ.
ಕುಕ್ಕರಲ್ಲಿ ಕೂಗ್ ಹಾಕ್ಸ್ಬೇಕಾ ಅಥವಾ ಸುಮ್ಮನೆ ಹಂಗೆ?
ಕುಕ್ಕರ್ಲಿ ಒಂದೇ ವಿಷಲ್.
ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ನನ್ಗೊಂದು ಸಣ್ಣ ಕುತೂಹಲ ಇದೆ.
ಖಂಡಿತ.
ಸೊ ನಿಮಗೆ ತುಂಬಾ ಹತ್ರವಾಗಿರೋ ಒಂದು ಜನಪದ ಗೀತೆ ಯಾವುದು
ನಾನೀಗ ನನಗೆ ತುಂಬಾ ಇಷ್ಟವಾದಂಥ ಹಾಡುಗಳಂದ್ರೆ ಸೋಬಾನೆ ಪದಗಳು ನಂಗೆ ತುಂಬಾ ಇಷ್ಟ. ಸೋಬಾನೆ ಪದ ಒಂದು 4 ಲೈನ್ ಹಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹೇಳಿ?
ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೆಲ್ಲ ಕ್ವಾರುಣ್ಯ ಮೂರುತಿಗೆ, ಕಲ್ಯಾಣವೆಲ್ಲ ಶಿವನಿಗೆ, ಕಲ್ಯಾಣವೋ ಗೌರಿ ಕಲ್ಯಾಣವೋ. ಆನೆ ಮೇಲೆ ಬರುವ ಅರಸನ ನೋಡುವ ಅರಸ ಕಾಣುವ ನನ್ನ ಮಗ, ಕಲ್ಯಾಣವೋ ಗೌರಿ ಕಲ್ಯಾಣವೋ, ಅರಸ ಕಾಣುವ ನನ್ನ ಮಗ ನಿನ್ನ ಅಳಿಯ ಸರಸಾಟದಲ್ಲಿ ಹೆಣ್ಣ ಗೆಲ್ಲಬಲ್ಲ, ಕಲ್ಯಾಣವೋ ಗೌರಿ ಕಲ್ಯಾಣವೋ, ಕಲ್ಯಾಣವೋ ಗೌರಿ ಕಲ್ಯಾಣವೋ. ಹೀಗೆ ಅದು ತುಂಬಾ ದೊಡ್ಡ ಹಾಡು ಆಕ್ಚುಲಿ. ಇದು ಸುಮ್ಮನೆ ಒಂದು ಸಣ್ಣದ ಹಾಡು ಮಧ್ಯದ ಪಾರ್ಟ್. ಇದು ಸುಮಾರು ಹಾಡುಗಳಿದೆ ಮೇಡಮ್. ಜನಪದ ಅಂದ್ರೆ ತುಂಬಾ ಅದು ಸಾಗರ, ಅದು ತುಂಬಾ ಯಾವ್ದು ಈಗ ನಾವು ದೇವರನ್ನ ಕಟ್ಟಿ ಆಡುವಂಥದ್ದು.
ಹೋರಾಟ ಗೀತೆ ಅಂತ ಬಂದ್ರೆ ಯಾವ್ದು ಹೇಳ್ತೀರಾ?
<laughs> ಓ, ನನ್ನ ಹೋರಾಟ ಗೀತೆಗಳು ತುಂಬಾ ಇವೆ. ಯಾವ ಕುಲವಯ್ಯ ಯಾವ ಮತವಯ್ಯ ಅಂತ ಒಂದಿದೆ. ಎಲ್ಲರೂ ಒಂದೇ ಅನ್ನೋ ಒಂದು ಪರಿಭಾವನೆ ಅಂತ ಹಾಡು. ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಮಣ್ಣು ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ, ಮೈಸವೆಸಿ ಬುತ್ತು ಬಿತ್ತು ಧಾನ್ಯ ರಾಶಿ ಹೊತ್ತಾಗ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ. ಹಾ ನಿಮ್ದು
ಸೂಪರ್. ಇವ್ರು ಸಾಕಷ್ಟು ಹೋರಾಟ ಬೀದಿ ನಾಟಕಗಳಲ್ಲಿ ಈ ರೀತಿ ಹೋರಾಟದ ಗೀತೆಗಳನ್ನ ಸಾಕಷ್ಟು ಹಾಡಿದ್ದಾರೆ. ಸೊ ಇವ್ರ ಬಾಯಲ್ಲಿ ಕೇಳ್ದಿರೋ ಹಾಡುಗಳೇ ಇಲ್ಲ, ಅಷ್ಟು ಆಗಿದೆ.
ಹೌದು.
ಆಫ್ ಮಾಡ್ಲಾ?
ನಮ್ದು ಇದಾಗ್ಲಿ ಸಾಕ, ನೆನ್ಸಿದೀವಲ್ವ, ಒಂದು ತರಕಾರಿ ಎಲ್ಲ ಬೇಯಿಸಿದೆ. ಓಕೆ,
ಕುಕ್ಕರ್ ಕೂಗ್ತಾ ಇದೆ, ಬ್ರೇಕ್.
ಎಸ್.
ಸೊ ಇವರು ಬೀದಿ ನಾಟಕಗಳು ಅಂದ್ರೆ ತುಂಬಾ ಹೋರಾಟದ ಗೀತೆಗಳನ್ನ ಸಾಕಷ್ಟು ಹಾಡಿದ್ದಾರೆ. ಇವ್ರು ಕೇಳಿದ್ರೆ ಮಾತಲ್ಲ, ಬರೀ ಹಾಡುಗಳೇ ಹೇಳ್ತಾರೆ. ಅಷ್ಟು ಸಾಕಷ್ಟು ಭಂಡಾರ, ಅಂದ್ರೆ ಹಾಡಿನ ಒಂದು ಭಂಡಾರನೇ ಇವರಲ್ಲಿ ಇದೆ.
ಇಲ್ಲ ಹಂಗೇನಿಲ್ಲ, ನಮ್ಗೆ ಈ ಥರ ಹಾಡುಗಳೆಲ್ಲ NSS ಕ್ಯಾಂಪ್ಗಳು, ಕಾಲೇಜ್ನ ನಮ್ಮ ಮಹಾರಾಜಸ್ ಕಾಲೇಜ್ ಗೆಳೆಯರು, ನಾವು ನೆನ್ಪು ಮಾಡ್ಕೋಬೇಕು. ನಾನು ಮಹಾಜನಸ್ ಕಾಲೇಜಲ್ಲಿ ಓದ್ತಿದ್ದು, ಆದ್ರೆ ನನ್ನ ಒಡನಾಟ ಎಲ್ಲ ಮಹಾರಾಜಸ್ ಕಾಲೇಜ್ ಅವ್ರ ಜೊತೆ ಇದ್ದಿದ್ರಿಂದ ಅಲ್ಲಿರೋ ಹಳ್ಳಿ ಗಾಡಿನ ಹುಡುಗರ ಬಾಯಿಂದ ಕೇಳದಂಥ ಹಾಡುಗಳೇ ಇವು.
ಸೊ ಇವಾಗ ಕುಕ್ಕರ್ ತೆಗೆಯೋಣ, ವೆಯ್ಟ್ ಎಲ್ಲ ಹೋಗಿದೆ.
ಹೋಗಿದೆ. ಓಕೆ. ನಾವು ಸ್ಮೆಲ್ಲಲ್ಲೇ ಫಸ್ಟ್ ನೋಡ್ಕೋತೀವಿ.
ಓಹೋ ಹೋ,
ಬಟಾಣಿ ಎಲ್ಲ ಮೇಲೆ ಕೂತ್ಬಿಟ್ಟಿದೆ. ಒಂದ್ಸಲ ಮಿಕ್ಸ್ ಮಾಡೋಣ. ಲೈಟಾಗಿ ಹಾಗೆ ಮಿಕ್ಸ್ ಮಾಡ್ತೀನಿ. ಆಹಾ, ಒಳ್ಳೆ ಘಮ ಘಮ ಅಂತ ಸ್ಪೈಸಸ್ದು. ಸೊ ಬ್ಯಾಚುಲರ್ಸ್ ಬಾತಾ, ಬಾಂಬೆ ಬಾತಾ?
Bachelors Bombay Bath
<laughs> Okay, bachelors Bombay Bath. So ಇವತ್ತು ನಮ್ಮ ಮನೆಗೆ ಬಂದಿರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ವೆಜಿಟೇಬಲ್ಸ್ ಹಾಕಿ ಸೂಪರ್ ಬಾತ್ ಮಾಡಿದ್ದೀವಿ.
ಸೂಪರ್ ಬಾತ್ ಆಗಿದೆ.
ಸೊ ಈಗ ಸರ್ವ್ ಮಾಡೋಣ. ಓಕೆ,
ಎಸ್,
ಬಾಯಲ್ಲಿ ನೀರು ಬರ್ತಾ ಇದೆ ಆಲ್ರೆಡಿ ನಿಮಗೆ.
ಓಹೋ, ಬಿಸಿ ಬಿಸಿ ಬಾಂಬೆ ಬಾತ್ ರೆಡಿ ಇದೆ.
ಬಿಸಿ ಬಿಸಿ ಬಾತು, ಸಖತ್ ಬಾತು, Bombay bath, bachelors bath, super bath is ready.
ಓಕೆನಾ?
ಸಖತ್ತಾಗಿದೆ. ಎಷ್ಟು ಟೇಸ್ಟ್ ಇದೆ ಅಂದ್ರೆ ಸೂಪರ್ ಆಗಿದೆ. ನಾವು ಇಷ್ಟು ಚೆನ್ನಾಗಿ ಮಾಡಲ್ಲ, ಅಷ್ಟು ಚೆನ್ನಾಗಿದೆ.
ಇದೆಲ್ಲ ಒಂಥರ ಸ್ಪೀಡಾಗಿ ಮಾಡಿರ್ತೀವಲ್ಲ, ಹಾಗಾಗಿ ನಮ್ಗೆ ಅದ್ರದ್ದು ಏನೋ ಒಂದು ಗೇಜ್ ಅಂತೀವಲ್ಲ, ಅಷ್ಟು ಸಿಗೋದಿಲ್ಲ.
ಇಲ್ಲ, ಸಖತ್ತಾಗಿದೆ. ಇಷ್ಟೊಳ್ಳೆ recipe. Thank you, thanks for the ಒಳ್ಳೆ ಬಾಂಬೆ ಬಾತು.
Thank you, ನೀವು ಟ್ರೈ ಮಾಡಿ. ತುಂಬಾ ಚೆನ್ನಾಗಿದೆ ಅಂತ ನನಗೂ ಅನಿಸ್ತಾ ಇದೆ.
ಇಲ್ಲ, ತುಂಬಾ ಚೆನ್ನಾಗಿದೆ, ಒಳ್ಳೆ ಬಾತು. ಇವನ್ ನಾವು ಇಷ್ಟು ಚೆನ್ನಾಗಿ ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. Thank you so much.
ತುಂಬಾ ಚೆನ್ನಾಗಾಗಿದೆ. ನಾವು ನೋಡ್ತಿರ್ತೀವಲ್ಲ, ತುಂಬಾ ನಾವೇನಾಗುತ್ತೆ, ಇಂಗ್ರೀಡಿಯೆಂಟ್ಸ್ ಕಮ್ಮಿ ಇದ್ದಾಗಷ್ಟು ಬೇರೆ ಟೇಸ್ಟ್ಗಳು ಬರ್ತಿರ್ತವೆ. ಈಗ ಇಂಗ್ರೀಡಿಯೆಂಟ್ ಜಾಸ್ತಿ ಇರೋದ್ರಿಂದ ಮತ್ತೆ ತರಕಾರಿ ಜಾಸ್ತಿನೇ ಕೊಟ್ಬಿಟ್ಟಿದ್ದಾರೆ. ನಾವು ಯೂಶಲಿ
ಇವ್ರ ಕೈ ರುಚಿನೇ ಹಂಗೆ, ಏನಿರುತ್ತೆ ಅದು ಹಾಕ್ಬಿಟ್ಟು ಏನು ಒಟ್ನಲ್ಲಿ ಇರೋದನ್ನ ಹಾಳು ಮಾಡಿ ಚಂದ ಮಾಡ್ಬಿಡ್ತಾರೆ.
ಚಂದ ಮಾಡೋದು.
ಸೊ ಅದ್ರದ್ದು ಅವ್ರ ಸ್ಪೆಷಾಲಿಟಿನೇ ಅದು.
ಸೊ ನಾವು ಅಡುಗೆ ಮಾಡೋದು ಫ್ರೆಂಡ್ಸ್ ತಿನ್ಬೇಕು ಅನ್ನೋದ್ರಿಂದ, ಖುಷಿ ಇರೋದ್ರಿಂದ ಅವರಿಗೆ ಅದು ನಮ್ಗೆ ಈಗ ಗೊತ್ತಾಗ್ತಿರುತ್ತೆ. ನೆಕ್ಸ್ಟ್ ಟೈಮ್ ನೀನು ಅಡುಗೆ ಮಾಡಿದ ಲಾಸ್ಟ್ ಟೈಮ್ ಗೊತ್ತಿಲ್ಲಪ್ಪ,
ನಮ್ ಗೆಳೆಯ ಗ್ರೂಪ್ ಅಲ್ಲಿ ಇವರು one of the major cook ಆದ್ರೆ, ಇನ್ನೊಬ್ರು ಇದಾರೆ ಕ್ಯಾಮ್ರಾ ಹಿಂದೆ ಇದಾರೆ ಅವರೊಬ್ರು.
ದಯವಿಟ್ಟು ಸರ್ ಅವ್ರು ಬಂದು ನೀವು ಟೇಸ್ಟ್ ಮಾಡಬೇಕು ಸರ್.
ಇವರಿಬ್ರು ಸೇರ್ಕೊಂಡು ಎಸ್, ಈಗ ಅವ್ರು ಬಂದು ಟೇಸ್ಟ್ ಮಾಡ್ತಾರೆ.
ಈಗ ನೀವು ಬರಬೇಕು, ನೀವು ರಿಸಲ್ಟ್ ಹೇಳ್ಬೇಕಂತ ನಾವು.
ಕಳಿಸ್ತೀನಿ, ಇಟ್ಕೊಳ್ಳಿ, ಬನ್ನಿ.
ಹಾ.